ಕೇರಳದಲ್ಲಿ ಜಸ್ಟಿಸ್ ಹೇಮಾ ವರದಿ ಹೊರಬಂದ ಮೇಲೆ ಸಂತ್ರಸ್ತೆಯರ ಪರವಾಗಿರುವವರ ಧ್ವನಿ ಹೆಚ್ಚಾಗಿದೆ. ಕನ್ನಡ ಚಿತ್ರೋದ್ಯಮದ ನಟಿಯರು ಕೂಡ ತಮಗಾದ ಅನುಭವದೊಂದಿಗೆ ನುಗ್ಗಿ ಬರ್ತಿದ್ದಾರೆ. ಹಾಗಿದ್ರೆ ಕೇರಳ ಚಿತ್ರರಂಗದಲ್ಲಿ ಆಗಿದ್ದಾದ್ರೂ ಏನು? ಸಂತ್ರಸ್ತೆಯರು ಮಾಡಿದಂತ ಆರೋಪಗಳೇನು? ಜಸ್ಟಿಸ್ ಹೇಮಾ ಸಮಿತಿಯನ್ನ ರಚನೆ ಮಾಡಿದ್ದಾದ್ರೂ ಯಾಕೆ? ಈ ಕುರಿತ ವರದಿ ಇಲ್ಲಿದೆ.
ಮಲಯಾಳಂ ನಟಿಯರ ಮೇಲೆ ಅತ್ಯಾಚಾರ, ಕೇರಳದಲ್ಲಿ ಕೋಲಾಹಲ. ಸ್ಫೋಟಕ ವಿಚಾರ ಬಯಲು ಮಾಡಿದ ಜಸ್ಟಿಸ್ ಹೇಮಾ ಸಮಿತಿ ವರದಿ. ಮಲಯಾಳಂ ಚಿತ್ರರಂಗದಲ್ಲಿ ನಟಿಯರ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ದೇಶಾದ್ಯಂತ ಸದ್ದು ಮಾಡ್ತಿದೆ. ಇದರ ಬೆನ್ನಲ್ಲೇ ಹೇಮಾ ಕಮಿಟಿ ವರದಿಯಲ್ಲಿ ಸ್ಫೋಟಕ ಮಾಹಿತಿಗಳು ಹೊರಬಿದ್ದಿವೆ. ಹಾಗಿದ್ರೆ ಏನಿದು ಹೇಮಾ ಸಮಿತಿ, ಅದನ್ನ ರಚಿಸಲು ಕಾರಣವೇನು ಅನ್ನೋದನ್ನ ನೋಡೋದಾದ್ರೆ, ಎರಡ್ ಸಾವಿರದ ಹದಿನೇಳು ಫೆಬ್ರವರಿ ಹದಿನೇಳರಂದು ಬಹುಭಾಷಾ ನಟಿ ಅಪಹರಿಸಿ ಅತ್ಯಾಚಾರ ಎಸಗಲಾಗಿತ್ತು. ಕನ್ನಡ, ತಮಿಳು, ತೆಲುಗು, ಮಲಯಾಳಂನಲ್ಲಿ ನಟಿಸಿದ್ದ ಆ ನಟಿಯನ್ನ ಕಾರಿನಲ್ಲಿ ಬಲವಂತವಾಗಿ ಅಪಹರಿಸಿ ಅತ್ಯಾಚಾರ ನಡೆಸಿದ್ರು. ಪಲ್ಸರ್ ಸುನಿ ಎಂಬಾತನ ಗ್ಯಾಂಗ್ನಿಂದ ಕೃತ್ಯ ನಡೆದಿತ್ತು. ಕೇಸ್ನಲ್ಲಿ ನಟ ದಿಲೀಪ್ ಸೇರಿದಂತೆ ಹತ್ತು ಮಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಬ್ಲಾಕ್ ಮೇಲ್ ಮಾಡಲು ಅತ್ಯಾಚಾರವನ್ನ ಕೆಲವರು ಚಿತ್ರೀಕರಿಸಿಕೊಂಡಿದ್ರು. ನಟ ದಿಲೀಪ್ ಪ್ರಕರಣದ ನಂತರ ಕೇರಳ ಸರ್ಕಾರಕ್ಕೆ ವುಮೆನ್ಸ್ ಇನ್ ಸಿನಿಮಾ ಕಲೆಕ್ಟಿವ್ ಸಂಘಟನೆ ದೂರನ್ನ ನೀಡಿತ್ತು. ಇದರ ದೂರಿನ ಆಧಾರದಲ್ಲಿ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಹೇಮಾ ಅವರ ನೇತೃತ್ವದಲ್ಲಿ ಸಮಿತಿ ರಚಿಸಲಾಗಿತ್ತು. ಜಸ್ಟಿಸ್ ಹೇಮಾ ಸಮಿತಿ ವರದಿಯಲ್ಲಿ ಏನಿದೆ? ಹಾಗಾದ್ರೆ ಜಸ್ಟಿಸ್ ಹೇಮಾ ಸಮಿತಿ ವರದಿಯಲ್ಲಿ ಏನಿದೆ? ಲೈಂಗಿಕ ದೌರ್ಜನ್ಯ ತಡೆಗಟ್ಟಲು ಮಾಡಿದ ಶಿಫಾರಸುಗಳು ಏನು ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಚಿತ್ರರಂಗದಲ್ಲಿ ಹದಿನೈದು ಮಂದಿ ಪವರ್ಫುಲ್ ಪುರುಷರ ಗುಂಪಿದೆ. ಈ ಪುರುಷರ ಗುಂಪಿನಲ್ಲಿ ನಟ, ನಿರ್ದೇಶಕ, ನಿರ್ಮಾಪಕರು ಇದ್ದಾರೆ. ಮಲಯಾಳಂ ಚಿತ್ರರಂಗವನ್ನ ಇವರೇ ಸಂಪೂರ್ಣವಾಗಿ ನಿಯಂತ್ರಿಸ್ತಾರೆ. ಚಿತ್ರರಂಗದಲ್ಲಿ ಯಾರಿರ್ಬೇಕು ಯಾರಿರ್ಬಾರ್ದು ಎಂಬ ನಿರ್ಧಾರವನ್ನ ಮಾಡ್ತಾರೆ. ಚಿತ್ರರಂಗದಲ್ಲಿ ಮಹಿಳೆಯರ ವಿಚಾರದಲ್ಲಿ ಅಸಮಾನತೆ ಇದೆ. ಚಿತ್ರರಂಗದಲ್ಲಿ ಮಹಿಳೆಯರಿಗಾಗಿ ಪ್ರತ್ಯೇಕ ಟ್ರಿಬ್ಯುನಲ್ ಅಗತ್ಯವಿದೆ.
Hi sir, morning.
ಮಹಿಳೆಯರ ಸಮಸ್ಯೆಗಳನ್ನ ಆಲಿಸುವ ಪ್ರತ್ಯೇಕ ಕಾನೂನು ರೂಪಿಸಬೇಕು. ಚಿತ್ರರಂಗದಲ್ಲಿ ಬಹಿಷ್ಕಾರ ಹಾಕುವ ವ್ಯಕ್ತಿಗಳನ್ನ ನಿರ್ಬಂಧಿಸಬೇಕು. ಸಿನಿಮಾ ಚಿತ್ರೀಕರಣ ಸೆಟ್ಗಳಲ್ಲಿ ಶೌಚಾಲಯ ಕಡ್ಡಾಯವಾಗಿರಬೇಕು. ಸಿನಿಮಾ ಸೆಟ್ನಲ್ಲಿ ಮದ್ಯ ಮತ್ತು ಮಾದಕ ವಸ್ತುಗಳನ್ನ ನಿಷೇಧಿಸಬೇಕು. ಮಹಿಳೆಯರ ಬಗ್ಗೆ ಅಸಭ್ಯ ಭಾಷೆ ಬಳಸುವುದನ್ನ ನಿಯಂತ್ರಿಸಬೇಕು. ಪುರುಷ ಕಲಾವಿದರಂತೆ ಮಹಿಳಾ ಕಲಾವಿದರಿಗೂ ಸಮಾನತೆ ಸಂಭಾವನೆ, ಮಹಿಳೆಯರಿಗೆ ಕ್ಯಾರವೆನ್ನಂತಹ ಸುರಕ್ಷಿತ ತಂಗುವ ವ್ಯವಸ್ಥೆ ಅಗತ್ಯ ಇರಬೇಕು ಎಂಬಿತ್ಯಾದಿ ಶಿಫಾರಸುಗಳನ್ನ ಮಾಡಿದ್ದಾರೆ. ರಣಧೀರನ ಖುಷ್ಬು ಬಿಚ್ಚಿಟ್ಟ ರಹಸ್ಯವೇನು? ಕೇರಳ ಸಿನಿಮಾ ರಂಗದ ಕಾಮಕಾಂಡದ ಬಗ್ಗೆ ಪ್ರತಿಕ್ರಿಯಿಸಿರೋ ನಟಿ ಖುಷ್ಬು ತಾವು ಕೂಡ ಬಾಲ್ಯದಲ್ಲಿ ತಂದೆಯಿಂದ ಎದುರಾದ ಲೈಂಗಿಕ ಕಿರುಕುಳವನ್ನ ಎಷ್ಟೋ ವರ್ಷಗಳ ಬಳಿಕ ಹೇಳಿಕೊಂಡಿದ್ದಾಗಿ ನೆನಪಿಸಿಕೊಂಡಿದ್ದಾರೆ.
If I speak about this, will I be blamed? Will I be shamed? Because the society, first thing they will say is, who asked you to speak to him? What did you do to entice him? What gave him the courage to come and ask you? You would have given him a lead somewhere. So, you know, all those things, psychologically, it works on her. And she's like, probably I will be shamed and I will be uh, blamed for it. So she remains quiet.
ಇನ್ನು ಮಿಲನ ನಟಿ ಡಬ್ಲ್ಯೂಸಿಸಿ ಸಮಿತಿಯ ಸದಸ್ಯೆಯಾಗಿರುವ ಪಾರ್ವತಿ ಅವರು ಕೂಡ ಧ್ವನಿ ಎತ್ತಿದ್ದಾರೆ. ಈಗಲಾದ್ರೂ ಸಂತ್ರಸ್ತೆಯರು ಧೈರ್ಯದಿಂದ ಧ್ವನಿ ಎತ್ತುತ್ತಿರೋದು ಖುಷಿಯ ವಿಚಾರ ಎಂದಿದ್ದಾರೆ.
Beginning of cleanup process will hopefully inspire other industries to also do the same, because women everywhere, like, you know, when a woman stands up for herself in one place, she stands up for everyone. So I'm, we are hoping that that would be the impact.
ಒಟ್ಟಾರೆ ಮಲಯಾಳಂ ಚಿತ್ರರಂಗದಲ್ಲಿ ನಡೆದ ಈ ಆಂದೋಲನಕ್ಕೆ ಎಲ್ಲರಿಂದಲೂ ಬೆಂಬಲ ದೊರಕಿದೆ. ಇಂಥದ್ದೊಂದು ಸಮಿತಿಯ ಮೂಲಕ ಎಲ್ಲ ಭಾಷೆಯ ಚಿತ್ರರಂಗದಲ್ಲೂ ಶುದ್ಧೀಕರಣ ಶುರುವಾಗಬೇಕು ಎನ್ನುವ ಧ್ವನಿ ಎಲ್ಲೆಡೆಯಲ್ಲೂ ಮಾರ್ಧನಿಸಲು ಶುರು ಮಾಡಿದೆ. Bureau report, T V nine.